ತಿರುಪತಿಯ ಹುಂಡಿಯಲ್ಲಿ ನಾಲ್ಕು ತಿಂಗಳಲ್ಲೇ ಐವತ್ತೇಳು ಪಾಯಿಂಟ್ ಎಂಬತ್ತೈದು ಲಕ್ಷ ರು ಸಂಗ್ರಹ. ಮಾಲೂರು ತಾಲೂಕಿನ ಪ್ರಸಿದ್ಧ ಪ್ರವಾಸಿ ತಾಣವಾದ ಚಿಕ್ಕ ತಿರುಪತಿಯ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಇಂದು ಹುಂಡಿ ಎಣಿಕೆ ಕಾರ್ಯ ನಡೆಯಿತು. ಕಳೆದ ನಾಲ್ಕು ತಿಂಗಳುಗಳಲ್ಲಿ ಐವತ್ತೇಳು ಲಕ್ಷ ಎಂಬತ್ತೈದು ಸಾವಿರದ ಆರುನೂರ ಮೂವತ್ತೈದು ರೂಪಾಯಿ ಹಾಗೂ ಐವತ್ತೆಂಟು ಗ್ರಾಂ ಬಂಗಾರ, ಐನೂರ ಒಂಬತ್ತು ಗ್ರಾಂ ಬೆಳ್ಳಿ ಹಾಗೂ ವಿದೇಶಿ ನೋಟುಗಳು ಸಂಗ್ರಹವಾಗಿದೆ ಎಂದು ದೇವಾಲಯದ ಕಾರ್ಯನಿರ್ವಾಹಕಾಧಿಕಾರಿ ಸೆಲ್ವಮಣಿರವರು ಹೇಳಿದರು. ಈ ಸಂದರ್ಭದಲ್ಲಿ ಮುಜರಾಯಿ ತಹಸೀಲ್ದಾರ್ ಶ್ರೀನಿವಾಸರೆಡ್ಡಿ, ಮಾಲೂರು ತಹಸೀಲ್ದಾರ್ ರೂಪಾ ಅವರ ಆದೇಶದ ಮೇರೆಗೆ ತಹಸೀಲ್ದಾರ್ ಲಕ್ಕೂರು ಹೋಬಳಿಯ ಚೇತನ್ ಎ ಮಾಸ್ತಿ ಹಾಗೂ ಲಕ್ಕೂರು ಹೋಬಳಿಯ ಗ್ರಾಮ ಆಡಳಿತ ಅಧಿಕಾರಿಗಳು, ಗ್ರಾಮ ಸಹಾಯಕರು, ಕೆನರಾ ಬ್ಯಾಂಕ್ ಸಿಬ್ಬಂದಿ, ಚಿಕ್ಕತಿರುಪತಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ದ್ವಿತೀಯ ದರ್ಜೆ ಸಹಾಯಕರು, ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಾದಂತಹ ಕೃಷ್ಣಮೂರ್ತಿ, ಆಲಂಬಡಿ ಗೋಪಾಲ್, ತೇಜಸ್ವಿನಿ, ಕೃಷ್ಣಾರೆಡ್ಡಿ, ಶ್ರೀನಿವಾಸ್, ತಿಮ್ರಾಯಪ್ಪ, ಭಾಗ್ಯಶ್ರೀ, ಶ್ರೀನಿವಾಸಯ್ಯ, ಮಾಜಿ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಾದ ಸುರೇಶ್ ಬಾಬು, ಟಿ ಆರ್ ವೆಂಕಟೇಶ್ ಗೌಡ, ಪೊಲೀಸ್ ಇಲಾಖೆ ವೆಂಕೋಬ್ರಾಮ್ ಮತ್ತು ಯಶವಂತರಾವ್, ಪೇಶ್ಕರ್ ಚೆಲುವ ಚೆಲುವಸ್ವಾಮಿ, ಪ್ರವಾಸೋದ್ಯಮ ಇಲಾಖೆ ಪೇದೆಗಳಾದಂತಹ ಪ್ರಭಾಕರ್, ವಿಜಯ್ ಕುಮಾರ್, ಭ್ರಮರಾಂಬ ಸೇವಾ ಸಮಿತಿಯ ಸುರೇಶ್ ಬಾಬು ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಚಿಕ್ಕ ತಿರುಪತಿಯ ಹುಂಡಿಯ ಕಾರ್ಯ ಅದ್ಭುತ ಎಣಿಕೆಯ ಮೂಲಕ ಸಾಗಿತು.